ಇದಾನಪ್ಪ ಸೋಮನಳ್ಳಿ, ಅವ್ರ ಮನಿ ಎಲ್ಲೈತೆ ಅಂತ ಕೇಳ್ಕೊಂಡಿರೇನ?
ಇದ ಓಣ್ಯಾಗ ಐತಂತ ಮನಿ. ಒಂದು ದೊಡ್ಡದು ಬಂಕದಂತ ಮನ್ಯಾಗ ಇದ್ರಂತ. ಈಗ ಅವ್ರು ಯಾರು ಈ ಊರಾಗಿಲ್ಲ ಅಂತ, ಎಲ್ಲಾರು ಬೇರೆ ಕಡೆ ಹೋಗ್ಯಾರ ಅಂತಂದ್ರ. ಆದ್ರ ಮನೆ ಹತ್ರ ಹೋಗೋದು ಬೇಡ, ಇಲ್ಲೇ ಎಲ್ಲ ಕೇಳೋಣ. ಆಮೇಲೆ ಬೇಕಾದ್ರೆ ಇನ್ನೊಂದು ಬೇರೆ ಓಣ್ಯಾಗ ಒಂದ್ಸರಿ ಹೋಗಿ ಕೇಳೋಣ. ಯಾಕಂದ್ರೆ ನಾವು ಅವಸರ ಮಾಡಕ್ ಬರಾಗಿಲ್ಲ, ಯಾರು ಏನು ಹೇಳಿದ್ರು ಕೇಳ್ಬೇಕಾಗತ್ತ. ನಮಗಿರಕ್ಕೆ ಒಬ್ಬಕ್ಕೆ ಮಗಳು, ಆಕಿ ಜೀವನ ನಾವು ಅತಂತ್ರ ಮಾಡಿ ಕುಂದ್ರಕ್ಕಾಗೋದಿಲ್ಲ. ಕರೆಯಾಗಿತ್ತಂದ್ರ ಈಗಿನ್ನ ಟೈಮ್ ಐತಿ, ಏನೂ ಆಗಿಲ್ಲ, ತಾಳಿ ಕಟ್ಟಿಲ್ಲ, ಇನ್ನೂ ಅವ್ರು ಹಣ್ಣು ಇದು ಇಡಕ್ ಬಂದಿಲ್ಲ. ನನಗಂಕರು ಅರ್ಥನ ಆಗೋಲ್ದು. ನೋಡೋಣ ಏನು ಮಾಡ್ಬೇಕಂತ.
ಬರೀ ಕರೆ ಆದ್ರೆ ಏನ್ರಿ ಮಾಡೋದು? ಹಾಂ, ಮಾಡ್ಬಿಡ ನನ್ನ ಮದ್ವೆ ಅಂತೀನಿ ನಾನು. ಆದ್ರ ಆತ ಎರಡನೇ ಮದ್ವೆ ಚಲೋ ಅದನಲ್ಲ ಹುಡುಗ, ಆಸ್ತಿನೂ ಚಲೋ ಐತಿ.
ಏನು ತಲೆಯಾಗ ನಿನಗೇನು ಬುದ್ಧಿ ಐತೆ ಏನು ಆನಿಲದ್ದೇನ್ರ ಐತೆ ತಲೆಯಾಗ? ಏನು ಕಡಿಮೆ ಆಗೈತ್ಲೆ ನನ್ನ ಮಗಳಿಗೆ? ನಾನು ಯಾಕೆ ಅಣ್ಣ ಸಂಬಂಧ ಕೊಡ್ಲಿ? ಮೊದ್ಲ ಕನ್ಯೆ ಸಿಗ್ವಲ್ವು ಅಂತಂದು ಮೊದ್ಲೇ ಮದುವೆ ಆಗಕನ ಹುಡುಗರು ಸಹಾಯಕತ್ತಾರ ಅಂತದ್ರಾಗ ನಾನು ಯಾಣ ಈ ಎರಡ ಸಂಬಂಧಕ್ಕೆ ನಾ ಕೊಡೋ ಪ್ರಯತ್ನನ ಮಾಡೋದಿಲ್ಲ ನಾನು, ಹೇಳಿ ನೋಡು.
ಆತಾತು, ಮೊದ್ಲ ವಿಚಾರ ಮಾಡೋಣ. ಅದೇನ್ರ ಹಂಗೇನ್ರ ಸುಳ್ಳಾಗಿತ್ತಂದ್ರಂತೂ ಭಾಳ ಚಲೋ, ರಾಮಾಗ ಬಡ ಬಡ ಮದ್ವೆ ಮಾಡಿ ಮುಗ್ಸಕ್ ಬರ್ತೈತಿ.
ಆತ ಬಾ, ಮೊದ್ಲು ಹೋಗಿ ವಿಚಾರ ಮಾಡೋಣ. ಉಫ್ ಯಪ್ಪ, ಏನು ಶೆಕೆ ಐತಪ್ಪ ಯಪ್ಪ. ಏ ಈಕಿನ ಅದು ಟಿವಿ ಬಂದ್ ಮಾಡ, ಮತ್ತೆ ಕರೆಂಟ್ ಹೋತ್ ನೋಡ. ಎಂತ ಕರೆಂಟ್ ತೆಗಿಕತ್ತಾನ, ಮಳಿ ಇಲ್ಲ, ಗಾಳಿಲ್ಲ, ಧೂಳಿಲ್ಲ, ಏನು ಕಾಡ್ತಾನೆ ಏನ.
ರೀ, ಯಾರ ಗಂಡ್ಮಗ್ ಮನೆಯಿಂದ ಹೊರ ಬಂದು ನೋಡ್ರಿ, ಒಂದು ಮಾತು ವಿಚಾರ ಮಾಡ್ರಿ.
ತಡಿ ಮಾತಾಡ್ಸಣ. ನೀನು ಏನು ಗೊತ್ತಿಲ್ಲ ನಂಗೆ, ಸಹಜವಾಗಿರು. ನೀನೇನು ಹಿಂಟ್ ಕೊಡೋ ಪ್ರಯತ್ನ ಮಾಡ್ಬೇಡ. ನನಗೆ ಯಾಕೆ ನಿನಗೆ ಎರಡನೇ ಸಂಬಂಧ ಆದ್ರೂ ಕೊಡಕ್ಕೆ ಮನಸ್ಸೈತೆ ಅಂತ ಅನ್ಸಕತ್ತೈತೆ ನನಗೆ. ಮತ್ತದು ಹಂಗೇನ್ರ ಇತ್ತಂದ್ರೆ ಮತ್ತೆ ಬಗೆಹರಿಯೋದಿಲ್ಲ ಹೇಳಕತ್ತೀನಿ ನಾನು.
ಅಯ್ಯೋ ಆಯ್ತು ರೀ, ಮೊದ್ಲು ಮಾತಾಡ್ರಿ, ನೀವು ಮಾತಾಡಿ ಕೇಳ್ಯಾರ ಕೇಳ್ರಿ, ಆಮೇಲೆ ನೋಡೋಣಂತೆ.
ಉಫ್. ಅಬ್ಬಬ್ಬಬ್ಬಬ್ಬಬ್ಬ. ಯಜಮಾನ್ರ ಒಂದು ನಿಮಿಷ ರೀ. ಏನಪ್ಪ ತಮ್ಮ, ಗುಡಿಗೆ ಬಂದಾರ ನೀವು? ದಾರಿ ತಪ್ಪಿ ಹೊಂಟಿರ ಏನ? ಗುಡಿ ಹಿಂದೈತಿ, ನಮ್ಮ ಮನೆ ಹಿಂದೆ. ಭಾಳ ಮಂದಿ ಹಂಗ ಮಾಡ್ತಾರ, ಇದ ಓಣ್ಯಾಕ ಬಂದ್ಬಿಡ್ತಾರ ಗುಡಿ ಅನ್ಕಂಡು, ಗುಡಿ ರಸ್ತಾನ ಅನ್ಕಂಡು, ರೋಡ್ ಅನ್ಕಂಡು. ಅದಕ್ಕೆ ಕೇಳಿನಪ್ಪ, ಗುಡಿಗೆ ಅಂದ್ರೆ ಹಿಂದಾಶ್ ಹೋಗ್ಬೇಕು ನೋಡು, ಈ ಕಡೆಯಿಂದ ಹೋಗಿ ಹಂಗೆ ಹೊಳ್ಳ ಬರ್ತೈತಿ. ಇಲ್ಲ ಇಲ್ರಿ, ನಾವು ಗುಡಿಗೆ ಬಂದಿದ್ದಿಲ್ರಿ. ಇಲ್ಲಿ ಅವರು ನಿರಂಜನ್ ಮೂರ್ತಿ ಅಂತಂದು ಮೂರ್ತಿ ಅಂತಾರ ನೋಡ್ರಿ, ಅವ್ರಿದ್ರಲ್ರಿ, ಅವ್ರ ಮಗ ಡಾಕ್ಟ್ರ್ ಇದ್ ನೋಡ್ರಿ, ಅವ್ರ ಮನೆ ಎಲ್ಲೈತ್ರಿ? ನಾವು ನಮ್ಮ ಮಗಳದು ಮದುವೆ ಇತ್ರಿ, ಅವ್ರಿಗೆ ಕಾರ್ಡ್ ಕೊಡಕ್ ಬಂದಿದ್ವಿ, ಹಂಗಾಗಿ ಅವ್ರ ಮನೆ ಹುಡ್ಕಾಕತ್ತೀವ್ರಿ. ಅವ್ರಿಗೆ ಫೋನ್ ಮಾಡಿದ್ವಿ, ಅವ್ರ ಫೋನ್ ಸ್ವಿಚ್ ಆಫ್ ಬರಕತ್ತೈತ್ರಿ. ಅಯ್ಯೋ, ನಿರಂಜನ್ ಮೂರ್ತಿ ಅಲ್ರಿ ಅದು, ಗುರುಮೂರ್ತಿ ರೀ ಅವ್ರ ಹೆಸರು. ಅಲ್ಲ ಅಲ್ಲ ಅಲ್ರಿ, ನಿರಂಜನ್ ಮೂರ್ತಿನ ರೀ. ಅವ್ರ ಮಗನ ಹೆಸರು ನಿಖಿಲ್ ನೋಡ್ರಿ. ಓ, ಅವ್ರ ಈ ಊರಾಗ ಇಲ್ಲ ಈಗ, ಈ ಊರು ಬಿಟ್ಟಾಗ್ಲೇ ಅವರು 8-9 ವರ್ಷ ಆಗೈತಿ. ಈ ಊರಾಗ ಇಲ್ಲ ಅವ್ರೀಗ. ಈಗ ನಮ್ಮ ಊರಾಗಿರೋದು ಗುರುಮೂರ್ತಿ ಅಂತ ಹೇಳಿ, ನಿರಂಜನ್ ಮೂರ್ತಿ ಅನ್ನೋ ತಾತ ಆಗ್ಲೇ ಊರ್ ಬಿಟ್ಟು ಭಾಳ ವರ್ಷ ಆತ. ಯಾವಾಗ ಅವನ ಮಗಂದು ಡೈವರ್ಸ್ ಆತ್ ನೋಡ್ದು, ಅದೆಲ್ಲ ಗಲಾಟೆ ಆತ, ಮತ್ತೆ ಹೊಡೆಯೋದು ಬಡಿಯೋದಾತ ಊರಾಗ. ಯಪ್ಪ, ನಿಮಗೆ ಗೊತ್ತೈತೆ ಇಲ್ಲ ಭಾಳ ಮಾಡಿ? ಹಾಂ, ಅವೆಲ್ಲ ನಮ್ಗೆ ಗೊತ್ತಿಲ್ರಿ. ಯಾರ್ದು ಡೈವರ್ಸ್ ಆತ್ರಿ? ಅವ ಒಬ್ಬನ ಮಗನ್ರಿ? ಹಾಂ, ಒಬ್ಬನ ಮಗ. ಅಂದ್ರ ಅವ ಡಾಕ್ಟರ್ ಕಲ್ತು ಬಂದು ನೋಡು. ಅವಾಗ ಡಾಕ್ಟರ್ ಕಲ್ತು ಬಂದಾಗ ಏನಾತಂದ್ರ, ಒಂದು ಯಾರ ಮಾಜಿ MLAನ MP ಮಗಳನ್ನ ಪ್ರೀತಿ ಮಾಡ್ತಿದ್ನಂತ. 8 ವರ್ಷನ ಎಷ್ಟು ವರ್ಷ ಪ್ರೀತಿ ಮಾಡ್ತಿದ್ನಂತ. ಅದು ಪ್ರೀತಿಗೆ ಇವರು ಮನೆನಾರು ಒಪ್ಪಿ ಮದುವೆ ಮಾಡಿದ್ರು. ಇಲ್ಲೇ ನಮ್ಮದು ಇದೈತಲ್ಲ ವಾಸವಿ ಕಲ್ಯಾಣ ಮಂಟಪ ಕೊಪ್ಪಳದಾಗ, ಅಲ್ಲಿ ಅಲ್ಲಿ ಮದುವೆ ಮಾಡಿದ್ರು. ಹಾಂ, ಹೇಳ್ರಿ. ಮದುವೆ ಮಾಡಿದ್ರು ಎಲ್ಲ ಆತ. ಹುಡುಗಿ ಚಲೋ ಇತ್ತು, ಕೊಡ ತೊಗೊಂಡು ಚಲೋ ಕೊಟ್ಟಿದ್ರು ಬಿಡು, ಬೇಕಾದಂಗೆ ಕೊಟ್ಟಿದ್ರು, ಏನು ಕೇಳಂಗಿಲ್ಲ, ಅಷ್ಟು ಕೊಟ್ಟು ಚಂದಾಗ ಮದುವೆ ಮಾಡಿಕೊಟ್ರು. ಅವ್ರ ಕಡೆಗೆ ಮದುವೆ ಬಿಟ್ಟಿದ್ರು ಇವರು, ನಮ್ಮ ಮನ್ಯಾಗ ಮಾಡರಿಲ್ಲ ಹಂಗೆ ಹಿಂಗಂದು. ಅವರು ದೊಡ್ಡ ಕುಳ ಅದು, ಬೇಕಾದಂಗೆ ಮದುವೆ ಮಾಡಿಕೊಟ್ರು ಬಿಡು. ಏನು ಮಾಡ್ತೀವಿ, ಆಕಿ ಬಾಳಿಸ್ಕೊಳ್ಳಿಲ್ಲ, ಡೈವರ್ಸ್ ಆತ. ಬಾಳಿಸ್ಗಳಿಲ್ರಿ ಅಂದ್ರೆ ಏನು ಆತನ್ನದರ ಹೇಳಿದ್ರ ಒಂದಿಟ್ಟು.
ಏನಾತ್ ಅನ್ನೋದು ಹೇಳ್ರಿ ಯಜಮಾನ್ರ ಒಂದಿಟ್ಟು, ಎದಕ್ಕೆ ಅನ್ನೋದು ನಮಗೂ ತಿಳ್ಕೊಬೇಕಾಗೈತಿ.
ಮತ್ತು ನೀವು ಕಾರ್ಡ್ ಕೊಡಕ್ಕೆ ಬಂದೀನಂತೀರಿ, ಮತ್ತು ಅವ್ರ ಫೋನ್ಗೀನ ಎತ್ತಿ ಮತ್ತು ಹಿಂಗೆ ಅಂದ್ರು ಅಂತಂದು ಊರಾಗ ಅಂದ್ ಮತ್ತೆ ಜಗಳಕ್ಕೆ ಬಂದಿಂದಾರಪ್ಪ. ಅದ್ರಾಗ ಹೆಣ್ಮಗಳದ ಓಡಾಕಿ ನಿರಂಜನ ಮೂರ್ತಿ ಹೆಂಡ್ತಿ, ಅಯ್ಯಯ್ಯೋ ಯಪ್ಪ, ಎಂಥ ಕೊಜ್ಜಲದಳೋ ಯಪ್ಪ, ಬೇಡ.
ಏ ಇಲ್ಲಿಲ್ರಿ, ನಾವ್ಯಾಕೆ ಹೇಳೋಣ, ಹಂಗ ನಾವು ಅವ್ರ ನೆಂಟ್ರಲ್ರಿ, ತಿಳ್ಕೊಳೋ ಕ್ಯೂರಿಯಾಸಿಟಿ ಅಷ್ಟ, ಏನಾಗಿತ್ತು ಯಾಕಾತ ಅನ್ನೋದು ತಿಳ್ಕೊಬೇಕಂತ. ಮದುವೆಗೆ ಏಸ್ ವರ್ಷ ಆಗಿತ್ತು ರೀ? ಏಸ್ ವರ್ಷಕ್ಕೆ ಅವ್ರದ್ದು ಡಿವೋರ್ಸ್ ಆತು?
ಮದುವೆಯಾಗಿ 1-1.5 ವರ್ಷ, ಹಾಂ, 1-1.5 ವರ್ಷ ಆಗಿತ್ತೇನ ಅಷ್ಟೇ, ಭಾಳ ದಿನ ಆಗಿದ್ದಿಲ್ಲ. ಮೊದ್ಲೇದು ಹಡ್ಯಾಕ್ ಹೋಗಿತ್ತು ನೋಡ ಹುಡುಗಿ. ಅವಾಗ ಏನೇನೋ ಜಗಳ ಆತ್ ನೋಡತ್, ಏನು ಕಳ್ಳಕಂತ್ರಿ ಆಟ ಆತ ಏನ ವಾಪಸ್ ಅದು ಹಡ್ಕೊಂಬರತ್ಲಿಗೇನ ಇವ್ರಕಿನ್ನ ಏನು ಬ್ಯಾಡ ರಗಳಿ ರಾಮಾಯಣ ಮಾಡಿ ಮತ್ತ ಅಷ್ಟು ತೊಗೊಂಬ 20 ಲಕ್ಷ ರೂಪಾಯಿ ಕಾರ್ ತಂದ್ಲಕ್ಕಿ ಹಡ್ಕೊಂಬರೋ ಮುಂದಾಗ ನಂಬ್ತೀರೇನು ನೀವು? ಯಪ್ಪ ಬೇಡ ಅಂತ ಹುಡುಗಿನ ಬ್ಯಾಡ ಅಂತಂದು ಇವ್ರು ಬಿಟ್ರು. ಇನ್ನು ಇವ್ರು ಬಿಟ್ರ ಆ ಹುಡುಗಿ ಬಿಡ್ತಾ, ಮತ್ತೆ ಇವ್ರು ಕಾಟ ಕೊಡೋದಕ್ಕೆ ತಡ್ಕೊಳ್ಳಾರ್ದ ಆ ಹುಡುಗಿ ಹೋಗಿದ್ದಿತ್ತು. ಆ ಎಮ್ಮದಳಲ್ಲ, ನೀವು ಏನು ಆಗ್ಬೇಕು ಅನ್ನೋದು ಕೇಳಿಲ್ಲ, ಎಲ್ಲ ಹೇಳಕತ್ತೀನಿ, ಎಲ್ಲೋಗಿ ನೀವು ಜಗಳ ಹಚ್ತೀರೇನಂತೀನ. ಏ ಈಗ ಹೆಂಗೆ ಓಣ್ಯಾಗಿಲ್ರಿ ಯಜಮಾನ್ರಿ, ನಾವು ನೀವು ಅದಿರಲ್ಲ ಹಂಗೆ ಓಣ್ಯಾಗ ನಿಮ್ಮಂಗೆ ಪರಿಚಯ ನಮಗೂ ಅಷ್ಟ, ನಾವೇನು ಸಂಬಂಧಿಕರಲ್ಲ. ಹಂಗೆ ನಮ್ಮದು ಅವ್ರದ್ದು ಕ್ಯಾಸ್ಟ್ ಸೇಮ್ ಅನ್ನಕ ದೊಡ್ಡವ ದೊಡ್ಡಪ್ಪ, ಅತ್ತ ಅತ್ತಿ ಮಾವ ಹಿಂಗೆ ಅನ್ಕೊಂಡು ಮಾತಾಡ್ತಿದ್ವಿ ಅಷ್ಟ. ನೀವು ಹೇಳ್ರಿ, ನೀವು ಹೇಳ್ರಿ, ನಾವೇನು ಹೇಳಕ್ಕೆ ಹೋಲ್ತೇವ್ರಿ, ನಮಗೂ ಅವ್ರದ್ದು ತಿಳ್ಕೊಬೇಕನ್ನೋದು ಆಸೆ ಅಷ್ಟ, ಬೇರೆ ಏನಿಲ್ಲ. ಹೇಳಿ ಹೇಳ್ರಿ. ಏನಿಲ್ಲಪ್ಪ, ಹೇಳಕ್ಕ ಕೇಳಕ್ಕೆ ಏನೈತಿ ಆಟ. ಅದು ಆ ಹುಡುಗಿನ ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಗಂಡ್ಮಗ, ಆ ಹುಡುಗ ನಿಖಿಲನ ಒಂದು ಮಗು ಆಗಿತ್ತು, ಬಂದ್ಲು, ಅದು ಕಾರ್ ಏನ ತಂದ್ಲು, ಅದು ಮತ್ತೆ ಜಗಳ ಆತು. ಏನ ಕೇಳಿದ್ ನಾನು ಮತ್ತೆ ರೊಕ್ಕನ ಹಲಮಲ ಕೇಳ್ತಾರ ಅಂತಂದು ಪೊಲೀಸರು ಕರ್ಕೊಂಬಂದು ಪೊಲೀಸ್ ಕಂಪ್ಲೇಂಟ್ ಆಗಿ ಡೈವರ್ಸ್ ಕೇಸ್ ಹಾಕ್ಸಿ, ಅಲ್ಲ ಡೈವರ್ಸ್ ಕೇಸ್ ಅಂತೀವಿ ನೋಡು, ಇದು ಏನದು ಡೌರಿ ಕೇಸ್, ಡೌರಿ ಡೌರಿ, ಹಾಂ, ಡೌರಿ ಕೇಸ್ ಹಾಕಿಸಿ ಏನೇನೋ ಮಾಡಿ ಆಮೇಲೆ ಕೊನೆಗೆ ಅದು ಡೈವರ್ಸ್ ಆಗಿ ಏನೇನು ಕೊಟ್ರೆ ಅದೆಲ್ಲ ಕೊಡ್ಬೇಕು, ಮತ್ತು ಆಕಿಗೆ ಜೀವನಾಂಶನೂ ಕೊಡ್ಬೇಕು ಅನ್ನೋದೇನೋ ಆತು. ಹಂಗಾದ್ಮ್ಯಾಗ ಬಿಡುಗಡೆ ಆಗೈತಿ. ಏನೋ ಮೊನ್ನೆ ಇದಕ್ಕೆ ಹೋದಾಗ ನಾವು ನಮ್ಮ ಹೀರಾಪುರಕ್ಕೆ ಹೋಗಿದ್ವಿ, ನಮ್ಮ ಅಣ್ಣನ ಮಗಳು ಬೇಕಿನಲ್ಲೇ ಕೊಟ್ಟಿವಿ. ಅವಾಗ ಹೀರಾಪುರದ ಹತ್ರ ಯಾವುದೋ ಒಂದು ಊರಾಗ ಕೆಲಸ ಮಾಡ್ತಾನ ಅನ್ನೋ ಸುದ್ದಿ ಬಂತು. ಏನು ಬೇರೆ ಹುಡುಗಿ ನೋಡಕತ್ತಾರ ನೋಡಕತ್ತಾರ ಅನ್ನೋದು. ಇನ್ನು ಯಾ ಪಾಪ ಹುಡುಗಿ ಎಂಥ ದುರದೃಷ್ಟವಂತಿನೇ ಆಕಿ. ಹಾಂ, ಅಂದರೆ ಎಲ್ಲ ಡೈವರ್ಸ್ ಆಗೈತ್ರಿ ಹಾಗಾದ್ರೆ? ಎಲ್ಲ ಹಚ್ಚಿ ಬಿಡುಗಡೆ ಆಗೈತಿ. ಅವಾಗ ಅವ್ರು ಊರು ಬಿಟ್ಟಾರ ತಮ್ಮ, ಮತ್ತು ಊರಿಗೆ ಬಂದಿಲ್ಲ. ಭಾಳ ಮಾಡಿ ನೀ ಇಲ್ಲಿದ್ದಾಗ ಬಂದು ಕಾಣುತ್ತಾ, ಮತ್ತು ಈಗ ನಿನ್ನ ಮಗಳ ಮದುವೆ ಐತಲ್ಲ, ಹಂಗಾಗಿ ನೀನು. ಹ್ಞೂ ರೀ. ಮತ್ತು ನಮ್ದು ಈಗ ಮಗಳು, ಈಗ ಒಬ್ಬಾಕೆ ಮಗಳು ರೀ, ಒಬ್ಬತ್ ನಮ್ಮ ಮಗ. ಈಗ ಗಂಡು ನೋಡಕತ್ತಿದ್ವಿ, ಅಲ್ಲ ಗಂಡು ನೋಡಿದ್ವಿ, ಮದುವೆ ಈಗ ಸೆಟ್ ಆಗಿತ್ತ, ಅದಕ್ಕೆ ಕಾರ್ಡ್ ಕೊಟ್ಟು ಹೋಗೋಣ ಅಂತ ಬಂದ್ವಿ. ಆತು ರೀ, ಭಾಳ ಉಪಕಾರ ಆತ. ಫೋನ್ ನಂಬರ್ ಐತಿ, ಫೋನ್ಯಾಗ ನೋಡ್ತಿರ್ತೀವಿ, ಸ್ಟೇಟಸ್ ಪಟಸ್ ಹಾಕಿರ್ತಾರಲ್ಲ, ಆದ್ರೆ ಮಾತುಕತೆ ಈಗಿಲ್ಲ. ಹಚ್ಚಕತ್ತೀನಿ, ಎತ್ತವಲ್ರಿ. ಎತ್ತಿದ್ರಂದ್ರೆ ಎಲ್ಲೈತೆ ಕೇಳಿ ಹೋಕಿಂತವ್ರಿ, ಭಾಳ ಉಪಕಾರ ಆತು. ಹಾಂ, ಹ್ಞೂನಪ್ಪ, ಹೊರಗುನ ಇಂಥ ಪರಿಸ್ಥಿತಿ ಐತೆ ತಮ್ಮ. ಒಳಗೆ ಒಂದಿಟ್ಟು ಫ್ಯಾನಿನ ಗಾಳಿ ಕುಂತಿದ್ದೆ, ಕರೆಂಟ್ ಹೋತಂದು ಬಂದೆ, ಟಿವಿ ಹತ್ತೈತಿ, ಬಂದು ಭಾಳ ಮಾಡಿ ಕರೆಂಟ್ ಬಂದಂಗೆ ಆಗೈತಿ. ಓಕೆ, ನಾನು ಹೆಂಡತಿ ಜೊತೆ ಕುತ್ಕೊಂಡು ಧಾರಾವಾಹಿ ನೋಡ್ತೀನಿ.
ಮತ್ತು ಅತ್ತಿಯರ ಸುಳ್ಳು ಹೇಳಿಲ್ಲ ಅಂದಂಗಾತ, ಗೀತಾನ ಸುಳ್ಳು ಹೇಳಿಂಗ ಅಂದಂಗಾತ. ಈಗ ಏನು ಮಾಡನ್ರಿ? ಎಲ್ಲ ಚಂದಿತ್ತಲ್ರಿ, ಎಂತ ಚಲೋ ಸಂಬಂಧ.
ಈಗ ಒಬ್ಬರನ್ನ ಕೇಳಿ ನಾವು ಸುಮ್ಮನಾಗಕ್ಕಂಕರು ಬರೋದಿಲ್ಲ, ಸಂಬಂಧ ಚಲೋ ಐತಿ. ಅದಕ್ಕೆ ನಾವೇನು ಮಾಡೋಣ, ಮಗ್ಳು ಓಣ್ಯಾಗ ಇನ್ನೊಂದು ಎರಡು ಓಣಿ ಅಡ್ಡಾಡಿ ಕೇಳ್ಕೊಂಬರೋಣ. ನೀನು ಈಚೆ ಕಡೆಗೆ ಹೋಗು, ನಾ ಆಚೆ ಕಡೆಗೆ ಹೋಗ್ತೀನಿ. ಒಂದು 10 ನಿಮಿಷ ನೀ ಏನೇನು ಎಲ್ಲೆಲ್ಲೋ ಅಡ್ಡಾಡಿ ಬರ್ತಿ, ಬಂದು ಇಲ್ಲೇ ಬಂದ್ಬಿಡು, ನಾನು ಇಲ್ಲಿಗೆ ಬರ್ತೀನಿ, ಕೇಳೋಣ ಅಂತ. ಏನಂತಿ?
ಏನು ಅನ್ನಕ್ಕೇನೈತೆ ಹೇಳ್ರಿ, ನಡ್ರಿ. ನಾನು ಕೇಳ್ಕೊತ ನಾನು ಕೇಳ್ತೀನಿ, ನೀವು ಕೇಳ್ರಿ ನೋಡೋಣ. ನನ್ನ ಮಗಳ ಹಣೆ ಬರ್ನ ಚಲೋ ಇಲ್ಲ. ಸುಮ್ಮನೆ ನಮ್ಮ ವಿಕ್ರಮ ಹೂ ಅಂದಿದ್ನಂದ್ರೆ ಅದ ಚಲೋ ಇತ್ತು. ಎಷ್ಟು ಆಸೆ ಇಟ್ಕೊಂಡಿದ್ದೆ. ಉದ್ಧಾರ ಆಗಲ್ರಿ ಅವ. ಅವ ಅಂದ್ರೆ ಉದ್ಧಾರ ಆಗಲ್ಲ. ನಮ್ದು ಇಷ್ಟು ಹೊಟ್ಟೆ ಉರಿಸಿ ಇನ್ನೇನು ಉದ್ಧಾರ ಆಕ್ಕನ್ರಿ ಅವ? ಉದ್ಧಾರ ಆಗಲ್ಲ.
ಪುಣ್ಯ, ನಮ್ಮ ಮಗಳ ಅದೃಷ್ಟ ಚಲೋ ಐತಿ. ಇನ್ನ ಮುಹೂರ್ತ ಮುಂದನ ಎಲ್ಲ ವಿಷಯನೂ ಗೊತ್ತಾಗೈತಿ. ಇಲ್ಲಂದಿದ್ರ ಹೆಂಗಿರೋದು ನಮ್ಮ ಜೀವನ? ನಡಿ, ಅಲ್ಲಿ ಕಿಕೆಮ್ಮ, ನಾನೊಂದು ಎರಡು ಕಡೆ ಕಿಕೆಂಬರ್ತೀನಿ. ಹಾಂ, ಅಂದಂಗೆ ಅಯ್ಯಯ್ಯ, ಹೋಗೇ ಬಿಟ್ರ? ಹ್ಞೂ ಹ್ಞೂ ಹೋಗ್ಲಿ ಬಿಡು. ಅಂದಂಗ ಆಯಮ್ಮ ಜಗಳ ಗಂಟಿದು ನಂಬರ್ ಐತಿ ಬೇಕನ್ನೋ ಅಂತ ಕೇಳಕ್ ಬಂದೆ. ಇನ್ನೇನು ಮಾಡೋದೈತಿ, ಹೋಗ್ಯಾರ ಹೋಗೋಲ್ರಕ. ಭಾಗ್ಯಲಕ್ಷ್ಮಿ ಧಾರಾವಾಹಿ ಎಂತ ಚಂದ ಇಂಟ್ರೆಸ್ಟ್ ಐತಿ, ನೆಮ್ಮದಿ ಹಿಂಗೆ ನೋಡಕ ಬಿಡ್ಲಿಲ್ಲ ಜನ. ದರಿದ್ರ ಜನ ಇಷ್ಟು ನೀಚರ ಕಠೋರ. ಈಗಿನ ಕಾಲ ಇರೋದ ಹಂಗೈತಿ. ಒಟ್ಟ ಮನುಷ್ಯತ್ವಕ್ಕೆ ಬೆಲೆ ಇಲ್ಲ, ಬರೀ ರೊಕ್ಕಕ್ಕೊಂದ. ಪುಣ್ಯ, ನನ್ನ ಮಗಳ ಅದೃಷ್ಟ ಚಲೋ ಐತೆ. ಮೊದ್ಲು ಮನೆಗೆ ಹೋಗಿ.
ರೀ,
ಅಳಬೇಡ, ಖುಷಿ ಪಡು, ಖುಷಿ ಪಡೋ ಸಮಯ ಇದು. ನಮ್ಮ ಮಗಳ ಜೀವನನ ನಾವ ಹಾಳು ಮಾಡ್ತಿದ್ವಿ ಕುತ್ಕೊಂಡು. ದೇವ್ರ ದೊಡ್ಡವದನ, ಹೆಂಗ ನಮಗ್ ಗೊತ್ತಾತು. ನಾ ಕೇಳ್ದೆ ಬ್ಯಾರೆ ಓಣ್ಯಾಗೂ ಹೋಗಿ, ಇಲ್ಲಡಿ ಇಲ್ಲಿ ಒಬ್ರೊಬ್ರು ಕತಿ ಮಾಡಿ ಹೇಳಿದ್ರು. ಅವ ಎಷ್ಟು ಪಾಪ ಇದ್ದ, ಅವ ಹೆಂಗಿದ್ದ ಅನ್ನೋದ್ನ ಎಲ್ಲಾರು ಇಂಚ್ ಇಂಚಾಗಿ ಬಿಚ್ಚ ಹೇಳ್ಯಾರ. ಚಲೋ ಆತು, ನನ್ನ ಮಗಳು ಬದುಕೊಂಡ್ಲು.
ಹ್ಞೂನ್ರಿ, ನಾನು ಕೇಳ್ದೆ, ಎಲ್ಲಾನು ಇಂಚಿಂಚು ಹೇಳಿದ್ರು. ಬರ್ರಿ, ಊರಿಗೆ ಹೋಗೋಣ. ನನ್ನ ಮಗಳು ಪಾಪ, ಮೊದ್ಲು ನನ್ನ ಮಗಳು ನೋಡ್ಬೇಕು ನಾನು, ಬರ್ರಿ.
ನಡಿ ನಡಿ, ಹೋಗ ನಡಿ.
ಅಲ್ಲ ಹುಡುಗಿ, ಏಟತ್ತಾತ್ ಹಿಂಗತ ಕುಂತ್ಕಂಡು ತಿನ್ನಕ್ಕೂ ಅಲ್ಲಿ ಉಣ್ಣಕ್ಕೂ ಅಲ್ಲಿ ಏನಾತು? ಎದಕ್ಕೆ ಹಿಂಗ್ ಕೂತಿದ್ದೆ? ಹೋಗ್ ಜಳಕಾರ ಮಾಡು, ಹೆಂಗಾಗಿ ನೋಡು, ಅವತಾರ ನೋಡು. ನಿಮ್ಮವ್ವ ನಿಮ್ಮಪ್ಪ ಬರ್ತಾರ. ಯಮ್ಮ, ನಿನ್ನ ಕೈ ಮುಗಿತೀನಿ ಬೇ, ನಂಗೆ ತಿರ್ಗಾ ಮುರ್ಗ ಹೇಳಿದ್ದ ಹೇಳ್ಬೇಡ. ಅವ್ವ ಅಪ್ಪ ಎಲ್ಲೋಗ್ಯಾರಂತ ಹೇಳು, ನಾ ಉಣ್ತೀನಿ. ನಂಗೆ ಏನು ಮಾಡ್ಬೇಕಂತನೂ ಗೊತ್ತಾಗೋಲ್ದು. ನೋಡು, ನಿಮ್ಮವ್ವ ನಿಮ್ಮಪ್ಪ ಎಲ್ಲಿ ಹೋಗ್ಬೇಕ ಅಲ್ಲಿ ಹೋಗ್ಯಾರ ಅಂತ ಆಗಲೇ ಹೇಳೀನಿ. ತಿನ್ನೋದುಣ್ಣು ಮಾಡು, ಬರ್ತಾರ ಅಂತಾನು ಹೇಳೀನಿ. ಈಗ ಏನು ಮಾಡಬಲ್ಲ ಅಂತ ಎದಕ್ಕೆ ಗೊತ್ತಾಗೋಲ್ ನಿನಗ? ಮಾಡಿರೋ ತಪ್ಪು ನೀನು, ಕುಡಿದು ಬಂದು ಮನ್ಯಾಗ ಬಿದ್ದಿರೋದು ನೀನು, ವಾಂತಿ ಮಾಡ್ಕೊಂಡು. ಏನು ತೊಂದರೆ ಆಗಿರೋದು ನಮಗ.